ಮೊನ್ನೆ ಒಂದಷ್ಟು ಜನ you I Warner ಬಗ್ಗೆ ವಿಡಿಯೋ ಮಾಡೋ ಬ್ರೋ ಅಂತ ಕಮೆಂಟ್ಸ್ ಹಾಕ್ತಿದ್ರು. I P L action time ಅಲ್ವಾ, ಸೊ ಎಲ್ಲೋ ಡೇವಿಡ್ ವಾರ್ನರ್ ತಮ್ಮನೋ ಏನೋ ಇರ್ಬೇಕು ಅನ್ಕೊಂಬಿಟ್ಟೆ. ಆಮ್ಯಾಕ್ ನೋಡ್ತೀನಿ ನಮ್ಮ Uppi sir U I cinema trailer. ನಮ್ಮ ಉಪ್ಪಿ ಸರ್ ಸ್ಟೈಲೇ ಅದಲ್ವೇ, ಎಲ್ಲಾದ್ರಲ್ಲೂ ಏನಾದ್ರೂ ಒಂದು ವಿಶೇಷತೆ ಇಟ್ಟೇ ಇಟ್ಟಿರ್ತಾರೆ.
ಸರ್, ನೀವು ಅದಕ್ಕೆ ಅಲ್ವಾ ಸರ್ ಫೇಮಸ್?
ಟ್ರೈಲರ್ ಅಂತ ಕರೆಯೋ ಬದಲು ವಾರ್ನರ್ ಅಂತ ಕರೆದಿದ್ದಾರೆ. ಇಂಗ್ಲಿಷ್ ನಲ್ಲಿ ವಾರ್ನರ್ ಅಂದ್ರೆ ವಾರ್ನಿಂಗ್ ಕೊಡುವ ವ್ಯಕ್ತಿ ಅಂತ. ಸೊ ಇಲ್ಲಿ ವಾರ್ನರ್ ನಮ್ಮ ಉಪ್ಪಿ ಸರ್. ಅಂಡ್ ಈ ಎಂಟೈರ್ ವಿಡಿಯೋದಲ್ಲಿ ಯುದ್ಧ ಆಗಿ ನಾಶ ಆಗಿರೋ ಜಾಗಗಳೇ ಕಾಣ್ತಾ ಇದಾವೆ. ಸೊ ವಾರ್ನರ್ ಒಳಗೆ ವಾರ್ ಹೈಲೈಟ್ ಆಗಿ ಕಾಣ್ತಾ ಇದೆ. ಇನ್ನು ಈ ವಾರ್ನರ್ ಬಿಗಿನಿಂಗ್ ನಲ್ಲೇ ತೋರಿಸ್ಬಿಟ್ಟಿದ್ದಾರೆ. ಸೋ ಕಾಲ್ಡ್ ವರ್ಲ್ಡ್ ಲೀಡರ್ಸ್ ಗಳು ನಮಗೆ ನಿಮಗೆ ಈ ಜಾಗತಿಕ ತಾಪಮಾನ, ಕೋವಿಡ್, ಹಣದುಬ್ಬರ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನಿರುದ್ಯೋಗ ಈ ಎಲ್ಲಾ ಉಡುಗೊರೆಗಳನ್ನ ಕೊಟ್ಟಿದ್ದಾರೆ ಅಂತ. ಅಂಡ್ ಅದನ್ನ ತೋರ್ಸೋವಾಗ ಡಕ್ ಟೇಪ್ ಸೌಂಡ್ ಎಫೆಕ್ಟ್ ಅನ್ನು ಹಾಕಿದ್ದಾರೆ. ನಿಮ್ಗೆ ಗೊತ್ತಿರ್ಬೇಕು, ಈ ಕಿಡ್ನಾಪರ್ಸ್ ಗಳು ಕ್ರಿಮಿನಲ್ಸ್ ಗಳೆಲ್ಲ ಬಾಯಿ ಮುಚ್ಚೋಕೆ ಬಳಸೋದು ಈ ಡಕ್ ಟೇಪ್ ಅನ್ನೇ.
And there will be consequences. Hey, what are you?
ಒಂಚೂರು ಉಸಿರು ಆಚೆ ಬರಕ್ಕಿಲ್ಲ, ಅಷ್ಟು ಭದ್ರವಾಗಿರುತ್ತೆ. ಅಂದ್ರೆ the great leaders ಇಷ್ಟೆಲ್ಲಾ ಗಿಫ್ಟ್ಸ್ ಗಳನ್ನ ಕೊಟ್ಟು ನಮ್ಮ ಬಾಯಿಗಳನ್ನ ಭದ್ರವಾಗಿ ಮುಚ್ಚಿಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಇದನ್ನ ತೋರ್ಸುವಾಗ ಸಾಧು ಕೋಕಿಲ ಅವರ ಕ್ಲೌನ್ ಅಥವಾ ಜೋಕರ್ ಪಾತ್ರವನ್ನ ಕತ್ತರಿಸಾಕ್ತಾರೆ. ಇದೇ ಸಾಧು ಕೋಕಿಲ ಅವರ ಪಾತ್ರವನ್ನ ಟೀಸರ್ ನಲ್ಲಿ ಗಮನಿಸೋದಾದ್ರೆ ಅಲ್ಲಿ ಮತ್ತಷ್ಟು ಕ್ಲೌನ್ಸ್ ಗಳು ಕೂತಿರ್ತಾರೆ. ಅವ್ರ ಮುಂದೆ ಏನಿದೆ ನೋಡಿ, ಮೈಕ್ಗಳು, ಅದ್ರ ಮೇಲೆ ನ್ಯೂಸ್ ಅಂತ ಬರ್ದಿದೆ. ಸಾಧು ಕೋಕಿಲ ಅವರು ಮೀಡಿಯಾದವರನ್ನ ರೆಪ್ರೆಸೆಂಟ್ ಮಾಡ್ತಿದಾರ. ಸೊ ಉಪ್ಪಿ ಸರ್ ಕತ್ರಸ್ ಹಾಕಿದ್ದು ಉಪ್ಪಿ ಸರ್ ಸೈಲೆಂಟ್ ಆಗೆ
ಅರ್ಥ ಆಯ್ತು ಅನ್ಸುತ್ತೆ.
ಏನ್ರಿ ಮೀಡಿಯಾ
ಅಂದಂಗ್ ಇತ್ತಪ್ಪ. ಇನ್ನು ಇದನ್ನ ಎಷ್ಟು ಜನ ಗಮನಿಸಿದ್ರಿ ಕಮೆಂಟ್ಸ್ ಮಾಡ್ರಿ. ಇವರೆಲ್ಲ ಮುಖಕ್ಕೆ ಹಾಕೊಂಡಿರೋದ್ ಮಾತ್ರ ಮಾಸ್ಕ್ ಅಲ್ಲ, ತಿ I mean ಅಂಡಿಗೆ ಹಾಕೊಂಡಿರೋದು ಮಾಸ್ಕೆ. ಅಂದ್ರೆ ಈ ಸೋ ಕಾಲ್ಡ್ ಲೀಡರ್ಸ್ಗಳು ಆ ವೈರಸ್ಸು ಈ ವೈರಸ್ಸು ಅಂತ ಜನಗಳನ್ನ ಸುಲ್ದು ಸಿಪ್ಪೆ ಮಾಡಿ ಕಡೆಗೆ ಕಟ್ಕೊಳ್ಳೋಕೆ ಪುಟ್ಕೋಸಿನೂ ಇಲ್ದೆ ಬರೀ ಮಾಸ್ಕಲ್ಲಿ ನಿಲ್ಲಿಸ್ತಾರೆ ಅಂತ ತೋರಿಸ್ದಂಗಿದೆ.
ಲೇ, ನೀನ್ ಲಂಗೋಟಿ ಬಿಚ್ಚೋ, ಲಂಗೋಟಿ ಬಿಚ್ಚೋ, ಬಿಚ್ಚೋ.
ಇಲ್ಲಿ ಬಾಳೆ ರಕ್ತ ಸಿಕ್ತ ಆಗಿದೆ, ಬಾಳೆ ಬರಡ ಆಗಿದೆ. ಈ ಚಿತ್ರಣ ಹಣದುಬ್ಬರದ ಬಗ್ಗೆ ಹೇಳ್ದಂಗಿದೆ. ಒಂದು ಬಾಳೆಹಣ್ಣಿಗಾಗಿ ಬೆವರು ಸುರಿಸೋದಲ್ಲ, ರಕ್ತನೇ ಸುರಿಸ್ಬೇಕಾಗುತ್ತೆ ಅಂತ ತೋರಿಸ್ದಂಗಿದೆ.
ಹಂಗಂತೀಯ?
ತಮಾಷೆ ಏನು ಅಂದ್ರೆ ಇನ್ನೊಂದ್ ಕಡೆ ಜನಗಳಿಗೆ ಫ್ರೀ ಆಗಿ ಆಪಲ್ ಸಿಗ್ತಾ ಇದೆ, ಆದ್ರೆ ತಿನ್ನೋ ಬಾಳೆಹಣ್ಣಿಗೆ ಹಾಹಾಕಾರ ಶುರುವಾಗಿದೆ. ಈ ಬಾಳೆಹಣ್ಣು ಈ ಫ್ರೇಮ್ ಅನ್ನ ನೋಡಿದಾಗ ನನಗೆ ಮೌರಿಸಿಯೋ ಕಾಟೆಲಾನ್ ಅವರ ಡಕ್ಟೇಪ್ ಬನಾನ ನೆನಪಾಯ್ತು. ಆರ್ಟ್ ಗ್ಯಾಲರಿನಲ್ಲಿ ಜನ ಎಲ್ಲ ಆರ್ಟ್ ವರ್ಕ್ ಗಳನ್ನ ಪ್ರದರ್ಶನ ಮಾಡಿದ್ರೆ ಈ ಅಪ್ಪ ಬರೀ ಒಂದು ಬಾಳೆಹಣ್ಣನ್ನ ಗೋಡೆಗೆ ಡಕ್ಟೇಪ್ ಹಾಕಿ ಅಂಟಿಸಿದ್ನಂತೆ. ಜನಗಳೆಲ್ಲ ಅದನ್ನ ನೋಡೋಕೆ ಮುತ್ಕೊಂಡ್ರಂತೆ. ಒಬ್ಬೊಬ್ರು ಒಂದೊಂದ್ ಅರ್ಥ ಕಲ್ಪಿಸ್ಕೊಂಡ್ರಂತೆ. ಕಡೆಗೆ ಆ ಬಾಳೆಹಣ್ಣನ್ನ ಜಸ್ಟಿನ್ ಸನ್ ಅನ್ನೋ ವ್ಯಕ್ತಿ ಐವತ್ತೆರಡು ಕೋಟಿ ಕೊಟ್ಟು ಕೊಂಡ್ಕೊಂಡಿದ್ದಾನೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಸೊ ಅಲ್ಲಿ ಆ ಬಾಳೆಹಣ್ಣು ಜನರ ತಲೆಗೆ ಹುಳ ಬಿಡ್ತು, ಇಲ್ಲಿ ಉಪ್ಪಿಸರಿಟ್ಟಿರೋ ಈ ಬಾಳೆಹಣ್ಣು ನಮ್ ತಲೆಗೆ ಹುಳ ಬಿಡ್ತಿದೆ.
ಇವನ್ ಬಾಳೆಹಣ್ಣಲ್ಲಿ ಏನೋ ದೋಷ ಇರಬೇಕು.
ಸುಮ್ನೆ ಗೂಗಲ್ ನಲ್ಲಿ ಪ್ರಸ್ತುತ ನಡೀತಾ ಇರೋ ಯುದ್ಧಗಳು ಅಂತ ಸರ್ಚ್ ಮಾಡಿ ನಿಮ್ಗೆ ಒಂದು ದೊಡ್ಡ ಲಿಸ್ಟೇ ಕಾಣುತ್ತೆ. ಅಂಡ್ ಆ ಯುದ್ಧ ನಡೀತಿರೋ ಸ್ಥಳಗಳಲ್ಲಿ ಜನಗಳು ಹಿಂಗೇನೆ ಹಸಿವಿನಿಂದ ಬಳಲಿ ಸಾಯ್ತಾ ಇದ್ದಾರೆ. ಸೊ ಈ ಚಿತ್ರಣ ಫ್ಯೂಚರ್ ನಲ್ಲ ಪ್ರೆಸೆಂಟ್ ಅನ್ನೇ ತೋರಿಸ್ತಿದೆ ಅಂದ್ರೆ ತಪ್ಪಾಗಲ್ಲ.
ಇನ್ನು ಇಡೀ ನಗರನೇ ಸುಟ್ಟು ಬೂದಿಯಾಗಿದೆ. ಆದ್ರೆ ದೊಡ್ಡ ದೊಡ್ಡ ಡಿಸ್ಪ್ಲೇಗಳು, ಅದನ್ನ ಜಂಬೋಟ್ರಾನ್ಸ್ ಅಂತ ಕರೀತಾರೆ, ಇದು ಮಾತ್ರ ಬಿದ್ದಿಲ್ವಲ್ಲ ಹೆಂಗೆ?
ಅದೇಂಗೆ?
ಸೊ ಜನನಾಯಕರು ಏನ್ ಮಾಡಿಲ್ಲ ಅಂದ್ರು ಜನರಿಗೆ ಮನೆ ಮನೆಗೆ ಮಾಹಿತಿ ತಲುಪಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ತೋರ್ಸಿರ್ಬಹುದು. ಇನ್ನೊಂದು ಸನ್ನಿವೇಶದಲ್ಲಿ ಒಂದಷ್ಟು ಹುಡುಗರು ಇದೇ ಜಂಬೋಟ್ರಾನ್ಸ್ ನಲ್ಲಿ ಬರ್ತಿರೋ ನ್ಯೂಸ್ ನೋಡ್ತಿದ್ದಾರೆ. ಯುದ್ಧ ವಿಮಾನಗಳನ್ನ ಖರೀದಿ ಮಾಡಿದ್ದಾರೆ, ನಾವು ಫುಲ್ ಸೇಫು ಅಂತ ಮಾತಾಡ್ತಿದ್ದಾರೆ. ಆಲ್ರೆಡಿ ನಗರನೇ ನಾಶ ಆಗಿದೆ, ಮೈ ಮೇಲ್ ಬಟ್ಟೆ ಇಲ್ಲ, ತಿನ್ನೋ ಕನ್ನ ಇಲ್ಲ, ನಿರ್ಗತಿಕ ಪರಿಸ್ಥಿತಿಲಿ ಇರೋನು ನಾವು ಫುಲ್ ಸೇಫ್ ಆಗಿದೀವಿ ಅಂತ ಮಾತಾಡ್ತಿದ್ದಾನೆ ಅಂದ್ರೆ ನಮ್ಮ ಲೀಡರ್ಸ್ ಗಳು ಜನಗಳ ಮನಸ್ಥಿತಿಯನ್ನ ಹೆಂಗೆ ಮ್ಯಾನ್ಯುಪುಲೇಟ್ ಮಾಡಿದ್ದಾರೆ. ಸಣ್ಣ ಸಣ್ಣ ಸವಲತ್ತನ್ನೇ ಕೊಡಕ್ಕಾಗದೆ ಇದ್ರು ದೊಡ್ಡ ದೊಡ್ಡ ವಿಜುವಲೈಸೇಷನ್ಸ್ ಗಳನ್ನ ತೋರಿಸಿ ಜನರನ್ನ ಹೆಂಗೆ ಮಂಕ್ ಮಾಡ್ತಿದ್ದಾರೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದೇನೋ ಅಂಗೈಯಲ್ಲೇ ಆಕಾಶ ತೋರ್ಸೋದು ಅಂತಾರಲ್ಲ ಹಂಗೆ.
ಚೆನ್ನಾಗಿ ಹೇಳಿದ್ರಿ.
ಅಲ್ಲ, ನನ್ಗೊಂದ್ ಡೌಟು, ಎಲ್ಲಾ ದೇಶಗಳು ಒಬ್ರಿಗಿಂತ ಒಬ್ರು ಯುದ್ಧ ವಿಮಾನಗಳಂತೆ, ಅಣುಬಾಂಬ್ಗಳಂತೆ, ಅತ್ಯಾಧುನಿಕ ಆಯುಧಗಳಂತೆ ಇದನ್ನೆಲ್ಲ ಸಿದ್ಧ ಮಾಡ್ಕೋತಾ ಇದ್ದಾರೆ. ಅದರ ಅರ್ಥ ಯುದ್ಧಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಅಂತ. ಯುದ್ಧ ಮಾಡೋ ಉದ್ದೇಶಗಳೇ ಇಲ್ಲ ಅಂದಿದ್ರೆ ಇದನ್ನೆಲ್ಲ ತಯಾರಿಸೋ ಅವಶ್ಯಕತೆ ಏನಿರ್ತಿತ್ತು ಅಂತೀನಿ.
ಹೌದಾ ಅಲ್ವೋ?
ಸೊ ಹಿಂಗಿರೋವಾಗ ನಾವುಗಳು ಸೇಫ್ ಆಗಿದೀವಿ ಅನ್ಕೋಬೇಕಾ ಅಥವಾ ಸೇಫ್ ಆಗಿ ಇಲ್ಲ ಅನ್ಕೋಬೇಕಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇನ್ನು ಇದು ಕ್ಲಿಯರ್ಲಿ ಜಾತಿ ಧರ್ಮದ ವ್ಯವಸ್ಥೆಯನ್ನ ಟೀಕೆ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಮುಂದೊಂದಿನ ತಿನ್ನೋ ಅನ್ನಕ್ಕೂ ರಿಸರ್ವೇಶನ್ ಸಿಸ್ಟಮ್ ಬರಬಹುದು ಅಂತ ವ್ಯಂಗ್ಯ ಮಾಡ್ದಂಗಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಲೀಡರ್ಸ್ ಗಳು ಜಾತಿ ಧರ್ಮದ ಹೆಸರಲ್ಲಿ ಜನಗಳ ಮಧ್ಯೆ ಜಗಳ, ದ್ವೇಷ ಉಂಟು ಮಾಡೋ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಒಂದ್ ಕಡೆ ಆದ್ರೆ, ಅದೇನೋ ಹೊಟ್ಟೆಗಿಟ್ಟಿಲ್ಲ ಅಂದ್ರು ಜುಟ್ಟುಗ್ ಮಲ್ಗೆ ಹೂವು ಅಂತಾರಲ್ಲ ಹಂಗೆ ನಮ್ ಜನ ನಾವ್ ಆ ಜಾತಿಯವರು ನಾವ್ ಈ ಜಾತಿಯವರು ಅಂತ ಕಿತ್ತಾಡೋದನ್ನ ತೋರಿಸಿದ್ದಾರೆ.
ಉಗಿರಿ ಮೊಗ್ಗೆ.
ಇಲ್ಲಿ ಜನ ಹಸಿವಿನಿಂದ ಸತ್ತೋಗಿದ್ದಾರೆ, ಸಾಯ್ತಾ ಇದ್ದಾರೆ, ತಿನ್ನಕ್ ಅನ್ನ ಸಿಕ್ಕರೆ ಸಾಕು ಅಂತ ಪರ್ದಾ ಆಡ್ತಾ ಇದ್ದಾರೆ. ಆದ್ರೆ ಈ ವ್ಯಕ್ತಿ ಅದೇ ಅನ್ನನ ಅವನ್ ತಲೆ ಮೇಲೆ ಹೊಡೆದು ವೇಸ್ಟ್ ಮಾಡ್ತಾನೆ. ಅಂದ್ರೆ ಹಸ್ಕೊಂಡ್ ಸತ್ರೂ ಪರವಾಗಿಲ್ಲ, ಇವರಿಗೆ ಜಾತಿ ಅನ್ನೋ ಒಣ ಪ್ರತಿಷ್ಠೆನೆ ಮುಖ್ಯ ಅಂತ ತೋರಿಸಿದ್ದಾರೆ.
ಅಬಾಬಾಬಾಬಾಬಾ.
ಇನ್ನು ಇವತ್ತಿನ ದಿನ ಮನುಷ್ಯನಿಗೆ ಬರೀ ಆಹಾರದ ಹಸಿವಲ್ಲ, ಮೊಬೈಲ್ ನ ಹಸಿವು ಎಷ್ಟಿದೆ ಅಂತ ತೋರಿಸ್ತಂಗಿದೆ. ಮನುಷ್ಯ ಊಟ ಬಿಟ್ಟು ಮೂರ್ ದಿನ ಇರಬಲ್ಲ, ಆದ್ರೆ ಮೊಬೈಲ್ ಬಿಟ್ಟು ಮೂರ್ ಗಂಟೆನೂ ಇರಕ್ಕಾಗಲ್ಲ, ಅಷ್ಟು ಅಡಿಕ್ಟ್ ಆಗೋಗಿದ್ದಾನೆ. ಅದ್ರಲ್ಲೂ ಇಲ್ಲಿರೋರೆಲ್ಲ ಯೂತ್ಸ್ ಗಳೇ. ಯೂತ್ಸ್ ಗಳಿಗೆ ಇವತ್ತಿನ ದಿನ ಬರೀ ಊಟ, ಮೊಬೈಲ್ ಇವೆರಡು ಸಿಕ್ಬಿಟ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ ಅಂತ ತೋರಿಸ್ತಂಗಿದೆ.
ನೀವು ಉದ್ದಾರ ಆಗಲ್ಲ ಬಿಡಿ.
ಇನ್ನು ಈ ಜಾತಿ ಮುದ್ರೆ ಕಾನ್ಸೆಪ್ಟ್ ನೋಡಿದಾಗ ನನಗೆ ಪಿ ಕೆ ಸಿನಿಮಾದ ಸೀನ್ ನೆನಪಾಯ್ತು.
कपड़ा उतारो और दिखाओ तपस्वी जी को, है कोनो ठप्पा बाड़ी पर।
ನೀವ್ ಯಾವ ಜಾತಿ ಯಾವ ಧರ್ಮ ಅಂತ ದೇವ್ರೇನಾದ್ರೂ ನಿಮ್ಮ ಬಾಡಿ ಮೇಲೆ ಸೀಲ್ ಹಾಕಿದನ, ಬಟ್ಟೆ ತೆಗೆದು ತೋರಿಸಿ ಅನ್ನೋ ಡೈಲಾಗು ಬಹಳ ಫೇಮಸ್. ಹಂಗೆ ಇಲ್ಲಿ ಅಂಡ ಮೇಲೆ ಜಾತಿ ನಂಬರ್ ಗಳನ್ನ ಬರೆ ಹಾಕ್ತಿದ್ದಾರೆ.
ಅಯ್ಯೋ ಮುಂಡೆ ಮಕ್ಕಳ,
ಬೇಕೋ ಬೇಡವೋ ಎಲ್ರೂ ಒಂದು ರೀತಿ ಜಾತಿ ಧರ್ಮ ಅನ್ನೋ ಬರೆ ಹಾಕಿಸ್ಕೊಂಡು ಬದುಕ್ತಾ ಇದ್ದಾರೆ. ನಾವು ಬೇಡ ಅಂದ್ರು ಈ ವ್ಯವಸ್ಥೆ ನಮ್ಮನ್ನ ಈ ಜಾತಿ ಧರ್ಮದಿಂದ ಆಚೆ ಬರೋಕ್ ಬಿಡಲ್ಲ ಅಂತ ತೋರಿಸ್ತಂಗಿದೆ.
ಎಲ್ಲ ನಮ್ ಕರ್ಮಗಳು.
ಇನ್ನು ಇಲ್ಲಿ ನಗರದ ಒಂದು ಭಾಗ ನಾಶ ಆಗೋಗಿದೆ, ಜನ ನಿರ್ಗತಿಕರಾಗಿದ್ದಾರೆ. ಆದ್ರೆ ಇನ್ನೊಂದು ಭಾಗ ಫುಲ್ ಸೊಫಿಸ್ಟಿಕೇಟೆಡ್ ಆಗಿದೆ, ಹೈಟೆಕ್ ಆಗಿದೆ. ಇದನ್ನ ನೋಡಿದಾಗ ನನಗನ್ಸಿದ್ದು ಈ ಜನಗಳ ನಿರ್ಗತಿಕ ಪರಿಸ್ಥಿತಿಗೆ ಈ ಲೀಡರ್ಸ್ ಗಳು ಎಷ್ಟು ಕಾರಣನೋ ಅಷ್ಟೇ ಕಾರಣ ಈ ಜನಗಳು. ಜಾತಿ ರೋಗ, ಅಸಡ್ಡೆತನ, ಜಡತ್ವ ಇವುಗಳೇ ಇವರ ಈ ಪರಿಸ್ಥಿತಿಗೆ ಕಾರಣ ಅಂತ ಹೇಳ್ಬೋದು. ಒನ್ ವರ್ಡ್ ನಲ್ಲಿ ಹೇಳ್ಬೇಕು ಅಂದ್ರೆ ಈ ಕಡೆ ಉಳ್ಕೊಂಡಿರೋರೆಲ್ಲ ಸತ್ತ ಪ್ರಜೆಗಳ ತರ ಕಾಣ್ತಾ ಇದ್ದಾರೆ.
ನೀವು ತುಂಬಾ ಪಾಪ ಮಾಡಿರ್ಬೇಕು.
ಇನ್ನು ಇದು ನಮ್ಮ ಯೂತ್ಸ್ಗಳು ತಮ್ಮ ಜೀವನನೇ ಬೀದಿಗೆ ಬಿದ್ದಿದ್ರು ಭವಿಷ್ಯದ ಚಿಂತೆ ಇಲ್ಲದೆ I P L cricket ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತಿರೋದನ್ನ ತೋರಿಸಿದ್ದಾರೆ. ಇನ್ನು ಇದಂತೂ ಸಖತ್ತಾಗಿದೆ. ನಮ್ಮವರೆಲ್ಲ ಮಂಗಳ ಗ್ರಹಕ್ಕೆ ಹೋಗ್ತಿದ್ದಾರೆ ಅಂತ ಅನ್ಕೊಂಡು ಪಾತಾಳ ಲೋಕಕ್ಕೆ ಸೇರ್ಕೋತಾನೆ.
Bye, see you.
ಇಲ್ಲಿರೋ ತೂತ್ಗಳನ್ನೇ ಮುಚ್ಚಕ್ಕಾಗ್ತಿಲ್ಲ, ಇನ್ನು ಅಲ್ಲಿಗೆ ಹೋಗೋದ್ ಏನ್ ದಬಾಕ್ತಾರೆ ಅಂತ ಸರ್ಕ್ಯಾಸ್ಟಿಕ್ ಆಗಿ ಹೇಳಿದ್ದಾರೆ.
ಈ ಊರ್ನೇ ಹಾಳು ಮಾಡ್ತಾವ್ರೆ.
ಇನ್ನು ಈ ಹಳ್ಳಕ್ಕೆ ಬಿದ್ದ ಹುಡುಗನ ಹೆಸರು ಸೊ ನಮ್ಮ ಯೂತ್ಸ್ಗಳ ಕಥೆನು.
ಗೋವಿಂದ ಗೋವಿಂದ.
ಇಲ್ಲಿ ಒಂದು ಮಹಿಳೆನ ನಡು ರಸ್ತೆಯಲ್ಲಿ ಹೈಟೆಕ್ ವೀಲ್ ಚೇರ್ ಮೇಲೆ ಕೂರ್ಸಿರೋದನ್ನ ನೋಡ್ಬೋದು. ಆಕೆ ಮುಖಭಾವ ನೋಡ್ತಿದ್ರೆ ಜಿಗುಪ್ಸೆಗ್ ಒಳಗಾದಂಗ್ ಕಾಣ್ತಿದೆ. ಯಾರಿ ಮಹಿಳೆ? ಒಂಥರದಲ್ಲಿ ಭಾರತಾಂಬೆ ಅನ್ಕೊಂಡೆ, ಬಟ್ ಎದುರುಗಡೆ ನಿಂತಿರೋ ಗುಂಪಿನಲ್ಲಿ ಒಬ್ಬ ವ್ಯಕ್ತಿ ಕೈಯಲ್ಲಿ ತಕಡಿ ಇದೆ. ಇದನ್ನ ನೋಡಿ ಒಂದ್ ವೇಳೆ ಇದು ನ್ಯಾಯದೇವತೆ ಇರ್ಬೋದಾ ಅನ್ನಿಸ್ತು. ನಿಮ್ಗೆಲ್ಲ ಗೊತ್ತಿರ್ಬೇಕು, ಸುಪ್ರೀಂ ಕೋರ್ಟ್ ನಲ್ಲಿದ್ದ ನ್ಯಾಯದೇವತೆಯ ಸ್ಟ್ಯಾಚುವನ್ನ ಬದಲಾಯಿಸಲಾಗಿದೆ. ಮುಂಚೆ ಇದ್ದಿದ್ದು ಏನ್ಶಿಯಂಟ್ ರೋಮನ್, ಆದ್ರೆ ಈಗ ಇರೋ ನ್ಯಾಯದೇವತೆ ಸೀರೆ ಉಟ್ಟಿದೆ, ತಲೆ ಮೇಲೆ ಕಿರೀಟ ಇದೆ, ಕಣ್ಣಿನ ಪಟ್ಟಿನ ತೆಗೆಯಲಾಗಿದೆ. ಅರ್ಥ ಕಾನೂನು ಕುರುಡಲ್ಲ ಎನ್ನುವ ಸಂದೇಶ ಸಾರೋದಿಕ್ಕೆ. ಒಂದು ಕೈಲಿದ್ದ ಕತ್ತಿಯನ್ನ ತೆಗೆದು ಸಂವಿಧಾನ ಹಿಡಿಸಲಾಗಿದೆ, ಇನ್ನೊಂದು ಕೈಲಿದ್ದ ತಕ್ಕಡಿ ಮಾತ್ರ ಹಾಗೆ ಇದೆ. ಈಗ ಈ ಮಹಿಳೆ ವಿಚಾರಕ್ಕೆ ಬಂದ್ರೆ, ನಡು ರಸ್ತೆಯಲ್ಲಿ ವೀಲ್ ಚೇರ್ ಮೇಲೆ ಕೂತಿರೋ ಈ ಮಹಿಳೆ ಕುಂಟುತ್ತಾ ಇರೋ ನಮ್ಮ ನ್ಯಾಯಾಂಗ ವ್ಯವಸ್ಥೆನ ತೋರಿಸ್ತಾ ಇದೆಯಾ? ದುಡ್ಡಿದ್ದವರು, ಅಧಿಕಾರ ಇದ್ದವರು ನ್ಯಾಯ ದೇವತೆನ ತಮ್ಮ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ದಾರೆ. ತಕ್ಕಡಿ ಯಾರ್ ಕೈಲೋ, ಕತ್ತಿ ಇನ್ಯಾರ್ ಕೈಲೋ ಇದೆ ಅಂತ ತೋರಿಸ್ತಿದಾರ? ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.
ಓಕೆ.
ಪ್ರತಿ ಸಲ ಉಪ್ಪಿಸರು ತಮ್ಮ ಸಿನಿಮಾಗಳಿಗೆ ಬುದ್ಧಿವಂತರಿಗೆ ಮಾತ್ರ ಅಂತ ಟ್ಯಾಗ್ ಲೈನ್ ಹಾಕೋರು. ಈ ಸಲ ಅದನ್ನೇ ಇಂಗ್ಲಿಷ್ ನಲ್ಲಿ ಯೂಸ್ your intelligence ಅಂತ ಹೇಳಿದ್ದಾರೆ. ನಾನಂತೂ ಸಿನಿಮಾಗಾಗಿ ಕಾಯ್ತಾ ಇದ್ದೀನಿ, ಆದ್ರೆ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ಯಾಕಂದ್ರೆ ಅದೇನೋ ಹೇಳ್ತಾರಲ್ಲ, ಅತಿ ಆಸೆ ಗತಿ ಕೆಡು ಅಂತ, ಹಂಗಾಗ್ಬಾರ್ದು ಅಂತ. ಸೊ ಇಪ್ಪತ್ತನೇ ತಾರೀಕು ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.